ಪ್ರತಿಯಲ್ಲೇ ಇಷ್ಟೊಂದು ಬಿನ್ನಾಣ ಸೊಬಗಿರಲು, ಪ್ರತಿಯಲ್ಲೇ ಇಷ್ಟೊಂದು ಬಿನ್ನಾಣ ಸೊಬಗಿರಲು, ಎಂಥ ಅಚ್ಚರಿ ಇಹುದೋ ಇದರ ಮೂಲದಲ್ಲಿ, ಎಂಥ ಅಚ್ಚರಿ ಇಹುದೋ ಇದರ ಮೂಲದಲ್ಲಿ. ಕಂಡದ್ದೇ ಹೀಗಿರಲು ಕಾಣದುದು ಎಂತಿಹುದೋ, ಕಂಡದ್ದೇ ಹೀಗಿರಲು ಕಾಣದದು ಎಂತಿಹುದೋ. ಕೈ ಮುಗಿಯೋ ವಿಸ್ಮಯಕ್ಕೆ ಮುದ್ದುರಾಮ, ಕೈ ಮುಗಿಯೋ ವಿಸ್ಮಯಕ್ಕೆ ಮುದ್ದುರಾಮ.
ಪ್ರತಿಯಲ್ಲೇ ಇಷ್ಟೊಂದು ಭಿನ್ನಾಣ ಸೊಬಗಿರಲು ಎಂತಹ ಅಚ್ಚರಿ ಇಹದೋ ಇದರ ಮೂಲದಲ್ಲಿ ಕೈ ಮುಗಿಯೋ ವಿಸ್ಮಯಕ್ಕೇನು ಅಲ್ವಾ? ಜಗತ್ತು ಕಣ್ತೆರೆದು ನಾವು ನೋಡುತ್ತಿದ್ದ ಹಾಗೆಯೇ ನಮಗೆ ವರ್ಣರಂಜಿತ. ಅದು ಒಂದು ವರ್ಣವನ್ನು ಅರ್ಥಾತ್ ಒಂದು ಬಣ್ಣದಿಂದ ನೋಡೋ ಅಷ್ಟರಲ್ಲಿ ಮತ್ತೊಂದು ಬಣ್ಣಕ್ಕೆ ಹೊರಟೋಗಿರುತ್ತೆ. ತಸ್ಮಾನ್ ನಾನಾ ರೂಪಾ ಭವಂತಿ, ತಸ್ಮಾನ್ ನಾನಾ ರೂಪ ಪಶವಃ ಬಹುರೂಪಾ ಭವಂತಿ. ನಾವು ಊಹಿಸೋದಕ್ಕೆ ಮುಂಚೆಯೇ ಅವನು ಅನೇಕ ರೀತಿಯಲ್ಲಿ ಆ ನಿಗೂಢನಾಗಿರ್ತಕ್ಕಂಥ ಕೈವರ್ತಕ ಕೇಶವ ತನ್ನ ಒಂದು ಕೈ ಚಳಕದಿಂದ ನಮಗೆ ಮೈ ಪುಳಕ ಎಬ್ಬಿಸಿ ತನ್ಮೂಲಕ ತನ್ನ ಆ ಸೌಂದರ್ಯದ ಸೃಷ್ಟಿಯನ್ನು ಏನಿದ್ದರೂ ತರ್ಕ ಮಾಡದಲೇ, ಕುತರ್ಕ ಮಾಡದಲೇ, ವಿತರ್ಕ ಮಾಡದಲೇ ಸುಮ್ಮನೆ ಕುಳಿತು ಕಂಡು ಅನುಭವಿಸಿ ಆನಂದ ಪಡು ಅನ್ನುವುದನ್ನು ನಮ್ಮ ಎದೆಯೊಳಗೆ ಅವನು ತನ್ನ ಇನಿದನಿಯಲ್ಲಿ ಎಚ್ಚರಿಸುತ್ತಲೇ ಇರುತ್ತಾನೆ. ಅದನ್ನು ಅರ್ಥ ಮಾಡಿಕೊಂಡು ಆ ರೀತಿಯ ಸೌಖ್ಯತೆಯನ್ನು ಗ್ರಹಿಸಿ ಅದರ ಮೂಲಕ ಸುಖದ ಹೆಜ್ಜೆಯನ್ನು ಇಡುವುದಷ್ಟೇ ನನ್ನ ನಿಮ್ಮ ಕೆಲಸ. ಏನೆಲ್ಲ ನಾವು ಯಾವುದೇ ಜ್ಞಾನ, ವಿಜ್ಞಾನ, ಸುಜ್ಞಾನ, ಪ್ರಜ್ಞಾನ ಯಾವುದರಿಂದ ಅಳತೆ ಮಾಡಲಿಕ್ಕೆ ಹೋದರೂ ಕೂಡ ದೊರಕದು ನಮಗೆ. ಆ ಒಂದು ಕಾರಣತೆಯಲ್ಲಿ ಈ ಪ್ರಪಂಚ ಅಂತಕ್ಕಂಥದ್ದು ಕಾಣದಲ್ಲೇ ನಡೆಸ್ತಾ ಇರತಕ್ಕಂತಹ ನಮ್ಮೆಲ್ಲರಿಗೂ ಕಣ್ಕಟ್ಟಿ ವಿದ್ಯೆಯ ಮೂಲಕ ಪ್ರತಿಕ್ಷಣವೂ ಕೂಡ ಕಣ್ಣಿಗೆ ಸೋಜಿಗವನ್ನು ತರ್ತಕ್ಕಂತಹ ಆ ಕೃಪಾದೃಷ್ಟಿ ಇರತಕ್ಕಂತಹ ಆ ಮಹಾಮಹಿಮನ ಆ ಒಂದು ಶಕ್ತಿ ಅಷ್ಟು ಮಾತ್ರ ಆ ಎರಡು ಅಕ್ಷರದ ಮೂಲಕ ಗ್ರಹಿಸಬಹುದೇ ಹೊರತು ಅವನ ಅಗಾಧತೆಯನ್ನು ನಾವು ಊಹಿಸಲಾಗದು. ಆ ದೃಷ್ಟಿಯಿಂದಲೇ ತೃಣಕ್ಕೆ ಹಸರಲ್ಲಿ ಅದು ಬೇರಿನದು, ನೀರಿನದು, ದಿನಪನದು, ಚಂದ್ರನದು ನಿನದೇ, ನೋಡು ನೋಡೋ ನೋಡು ನೋಡೋ ಗುಣಕ್ಕೆ ಕಾರಣ ಒಂದೇನು. ಸುಮ್ಮನೆ ನೋಡು ಅಷ್ಟೇ, ಆ ಒಂದು ಸೌಂದರ್ಯವನ್ನು ಅನುಭವಿಸು, ನೀನು ಅದರ ವಿಶ್ಲೇಷಣೆಗೆ ಹೋಗಬೇಡ, ಸೌಂದರ್ಯವನ್ನು ಕಳೆದುಕೊಳ್ಳುತ್ತೀಯ ಅಂದ್ರು. ಆದ್ದರಿಂದ ಇಂಥ ವಿಸ್ಮಯ ಪ್ರಪಂಚಕ್ಕೆ ನಾವು ನೀವು ನಿತ್ಯ ತಲೆಬಾಗೋಣ.